ತಮ್ಮ ಹಕ್ಕುತ್ತಾಯಕ್ಕೆ ಬಳ್ಳಾರಿ ವಿಭಾಗೀಯ ನಿಯಂತ್ರಣಾಧಿಕಾರಿಗಳಿಗೆ ಮನವಿ ಸಲ್ಲಿಸಲು ಹೋದಾಗ ಅಲ್ಲಿನ ಅಧಿಕಾರಿಗಳು ಮನವಿ ಸ್ವೀಕರಿಸುವಲ್ಲಿ ಹಿಂದು ಮುಂದು ಮಾಡಿದ್ದಾರೆ. ನಂತರ ಮನವಿ ಸಲ್ಲಿಸಿದ್ದನ್ನ ಪತ್ರಿಕಾ ಮಾಧ್ಯಮಗಳಿಗೆ ಪ್ರಕಟಿಸಲು ಫೋಟೋ ತೆಗೆಸಿಕೊಳ್ಳಲು ವಿದ್ಯಾರ್ಥಿಗಳು ಕರೆತರೆ ನಿರಾಕರಿಸಿದ್ದಾರೆ. ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸುವಂತೆ ಕಾನೂನು ವಿದ್ಯಾರ್ಥಿಗಳು ತಮಗೆ ತಾವೇ ಮನವಿ ಪತ್ರ ಸಲ್ಲಿಸಿಕೊಂಡ ಘಟನೆ ಬಳ್ಳಾರಿಯಲ್ಲಿ ನಡೆದಿದೆ. ಎಸ್ ವೀಕ್ಷಕರೇ, ಕೋವಿಡ್ ಸಂದರ್ಭದಲ್ಲಿ ಶಾಲಾ ಕಾಲೇಜುಗಳ ಶೈಕ್ಷಣಿಕ ವರ್ಷವು ವ್ಯತ್ಯಯವಾಗಿದ್ದು, ಇದರಿಂದ ಎಲ್ಲಾ ವಿದ್ಯಾರ್ಥಿಗಳ ಶೈಕ್ಷಣಿಕ ವರ್ಷವೂ ಹಿಂದೆ ಉಳಿದಿವೆ. ಪದವಿ, ಸ್ನಾತಕೋತ್ತರ, ಕಾನೂನು, ನರ್ಸಿಂಗ್ ಇನ್ನೂ ಹಲವಾರು ಕೋರ್ಸ್ಗಳಿಗೆ ತರಗತಿಗಳು, ಪರೀಕ್ಷೆಗಳು ಅಕ್ಟೋಬರ್ವರೆಗೆ ನಡೆಯುತ್ತಿವೆ. ಕೋರ್ಸ್ಗಳು ಅಕ್ಟೋಬರ್ವರೆಗೆ ನಡೆದಿದ್ದು, ಬಸ್ ಪಾಸ್ಗಳು ಜೂನ್ ಮೂವತ್ತಕ್ಕೆ ಮುಗಿದಿದೆ. ಅದರಿಂದ ವಿದ್ಯಾರ್ಥಿಗಳಿಗೆ ಸಂಚಾರಕ್ಕೆ ಅನುಕೂಲವಾಗುವಂತೆ ಬಸ್ ಪಾಸ್ಗೆ ಹೆಚ್ಚುವರಿ ಶುಲ್ಕ ವಿಧಿಸದೆ ನಾಲ್ಕು ತಿಂಗಳವರೆಗೂ ಉಚಿತ ನೀಡಬೇಕೆಂದು ಮನವಿ ಸಲ್ಲಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಕಾನೂನು ವಿದ್ಯಾರ್ಥಿ ಗುರುಶಾಸ್ತ್ರಿ, ಈಗ ಕೇವಲ ಐವತ್ತರಷ್ಟು ಮಾತ್ರ ಪಠ್ಯಕ್ರಮ ಮುಗಿದಿದೆ. ಆದರೆ ಜೂನ್ ಮೂವತ್ತು ಬಸ್ ಪಾಸ್ ಅವಧಿ ಮುಗಿದಿದ್ದು, ಮುಂದಿನ ಪಠ್ಯಕ್ರಮಕ್ಕೆ ವಿದ್ಯಾರ್ಥಿಗಳು ಕಾಲೇಜಿಗೆ ಹೋಗಲೇಬೇಕು. ಅದರಿಂದ ಬಸ್ ಪಾಸ್ ಇನ್ನು ನಾಲ್ಕು ತಿಂಗಳವರೆಗೂ ಉಚಿತವಾಗಿ ವಿಸ್ತರಿಸಿ ಎಂದು ಮಾಧ್ಯಮದ ಮೂಲಕ ಕಲಬುರಗಿ ವಿಭಾಗೀಯ ವ್ಯವಸ್ಥಾಪಕ ನಿರ್ದೇಶಕರಿಗೆ ಮನವಿ ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ ಸೈಯದ್ ವಾರಿಶ್, ವಿಜಯ್ ಕುಮಾರ್, ಶರಣಪ್ಪ ಮಣಿಕಂಠ್, ಲಕ್ಷ್ಮೀಕಾಂತ್, ಸುರೇಶ್, ಮಹಂತೇಶ್, ಗಿರೀಶ್ ಹಾಗೂ ಕಾನೂನು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಬಳ್ಳಾರಿ ವಿಭಾಗೀಯ ನಿಯಂತ್ರಣಾಧಿಕಾರಿಗೆ ಮನವಿ ಸಲ್ಲಿಸಲು ತೆರಳಿದಾಗ ಅಲ್ಲಿಯ ಅಧಿಕಾರಿಗಳು ಯಾವುದೇ ರೀತಿಯ ಸ್ಪಂದನೆ ನೀಡದೆ ಆ ಮನವಿ ಪತ್ರವನ್ನು ಸ್ವೀಕರಿಸಲು ಹಿಂದು ಮುಂದು ನೋಡಿದರು. ಅದಕ್ಕಾಗಿಯೇ ವಿದ್ಯಾರ್ಥಿಗಳೇ ಸ್ವಪ್ರೇರಿತವಾಗಿ ಮನವಿಯನ್ನು ಫೋಟೋ ತೆಗೆದುಕೊಳ್ಳುವ ಮುಖಾಂತರ ಮಾಧ್ಯಮಗಳ ಮುಖಾಂತರ ತಮಗೆ ತಿಳಿಸುವುದೇನೆಂದರೆ, ಕೆಲವೊಂದು ಕಾಲೇಜುಗಳಲ್ಲಿ ಈಗಾಗಲೇ ಶೈಕ್ಷಣಿಕ ವರ್ಷದ ವರ್ಷದಂತೆ ಇಂಟರ್ನಲ್ ಪರೀಕ್ಷೆಗಳು ಪ್ರಾರಂಭವಾಗಿದ್ದು, ವಿದ್ಯಾರ್ಥಿಗಳಿಗೆ ಬಹಳ ತೊಂದರೆ ಆಗುತ್ತಿದೆ. ವ್ಯವಸ್ಥಾಪಕ ನಿರ್ದೇಶಕರು ಕಲಬುರಗಿ ಇವರು ಬೇಗನೆ ಇದರ ಬಗ್ಗೆ ಕ್ರಮ ವಹಿಸಿ ನಮಗೆ ಶಾಲಾ ಕಾಲೇಜುಗಳಿಗೆ ತೆರಳಲು ಅನುಕೂಲ ಮಾಡಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.